ರೈತರು ಏನು ಬೆಳೀತೋ ಅವ್ರಿಗೆ ಬೆಲೆ ಇಲ್ಲ ಅರ್ಧ.
ಆ ಫ್ರೀ ಸಿಗ್ತದೆ ಅಂತೇಳಿ ಮನೆಗೆ ಇದ್ಕೊಂಡು ಬೇರೆ ಕಡೆ ಎಲ್ಲ ಹೊಲ್ಗೊಳಗೆ ಹೋಗಿ ಕುಂತ್ಕೊಂಡು ಈಸ್ಪಟ್ಟಾಡ್ತಾರೆ. ಅಲ್ಲೂ ಆ ಥರ ಇವರೇ ಕೆಡಿಸ್ಬಿಡ್ತಾರೆ ಫ್ರೀ ಕೊಟ್ರಿಂಗ್ ಆಗೋದು.
ರೈತರಿಗೆ ಹಾಲಿನ ರೇಟ್ ಮೊದಲು ಸಿಗ್ತಿದ್ದಾಗೆ ಸಿಗ್ತಿದ್ಯಾ, ಕಡಿಮೆ ಸಿಗ್ತಿದ್ಯಾ?
ಎಲ್ಲಿ ನಮ್ಮ ಇಲ್ಲಿ ಟೌನ್ ಒಳಗೆ ಓಟು 50 ರೂಪಾಯಿ ಹಾಕ್ತಿದ್ದಾರೆ. ಅಲ್ಲಿ ಹಳ್ಳಿ ಒಳಗೊಳಗೆ 4-5 ರಾಸು ಕಟ್ಕೊಂಡಿರ್ತಾರೆ. 30 ರೂಪಾಯಿ ಹೇಳ್ತಾರೆ, 28 ರೂಪಾಯಿ ಕೊಡ್ತಾರೆ.
ಈಗ ಮನೆ ಇಡೋತ್ತಿಗೆ 2000 ರೂಪಾಯಿ ನಿಂತು ಎಷ್ಟು ಸಮಯ ಆಯ್ತು?
5-6 ತಿಂಗಳಾಗಿದೆ ಸರ್ ಬಂದು, ಯಾರಿಗೂ ಯಾರು ದುಡ್ಡು ಬರ್ತಾ ಇಲ್ಲ ಸರ್. ಈಗ ಲೇಡೀಸ್ ಎಲ್ಲ ಫ್ರೀ ಮಾಡ್ತಾರೆ, ನಮ್ಮ ಮೇಲೆಲ್ಲ ಟ್ಯಾಕ್ಸ್ ಹಾಕ್ತಾರೆ. ಇನ್ನೇ ಸರ್ ನಮ್ಮ ಬಡ ಜನ ಏನು ಸರ್ ಮಾಡಬೇಕು?
ಈಗ
ಅದು RT Nagar main road ಮಾಡ್ತಾರೆ ಮಾಡ್ತಾರೆ, 1.5 ವರ್ಷದಿಂದ ಒಂದು ರೋಡನ್ನ ಮಾಡ್ತಾ ಇದ್ದಾರೆ.
ನಮ್ಮ ಮನೆ ಕಂದಾಯ ಕಟ್ಟಬೇಕು, ಕಟ್ಟಿದ್ದಕ್ಕೆ ಅದು ಮನೆ ಕಂದಾಯದಲ್ಲಿ ಬಿಲ್ ಜಾಸ್ತಿ ಮಾಡೋರೆ. ಇಲ್ಲಿ ಕರೆಂಟ್ ಬಿಲ್ ಮೇಲೆ ಟ್ಯಾಕ್ಸ್ ಮಾಡಿದ್ರೆ, ಈಗ ಕರೆಂಟ್ ಬಿಲ್ ನಮ್ಮದು ಫ್ರೀ ಮಾಡಿಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಚಂದ್ರನಾಯಕ್ ಅಂತ ಸರ್. ನಾನು ಈರುಳ್ಳಿ ವ್ಯಾಪಾರ ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ
ನಾನು ಕೂಲಿ ಥರ ಮಾಡ್ಕೊಂಡಿದ್ದೆ, ಇವಾಗ ಬಿಟ್ಟು ಸ್ವಲ್ಪ ಮಾಡ್ತಾಯಿದ್ದೀನಿ ಸರ್. ಈಗ ಏನಂದರೆ ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಕೂಲಿ ಜನಕ್ಕೆ ಇರೋಲ್ಲ, ಒಂದು ದಿವಸ ಕೂಲಿ ಇರುತ್ತೆ, ಒಂದು ದಿವಸ ಕೂಲಿ ಇರೋಲ್ಲ. ಕೂಲಿ ಜನಕ್ಕೆ ಸ್ವಲ್ಪ ಬೆಲೆ ಕಮ್ಮಿ ಮಾಡಿದ್ರೆ ಸ್ವಲ್ಪ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ನೋಡೋದಾದ್ರೆ ತೆಂಗಿನೆಣ್ಣೆ ರೇಟ್ ಕೆಜಿ ಮೇಲೆ 20 ರೂಪಾಯಿ ಜಾಸ್ತಿ ಆಗಿದೆ.
ಹಾಂ ಸರ್. ಹೌದು ಸರ್.
ಅಡುಗೆ ಎಣ್ಣೆ 10 ರೂಪಾಯಿ ಜಾಸ್ತಿ ಆಗಿದೆ.
ಹೌದು ಸರ್.
ಈಗ ಹಾಲಿನ ರೇಟ್ 5 ರೂಪಾಯಿ ಜಾಸ್ತಿ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ.
ಹೌದು ಸರ್.
ಮೊನ್ನೆ ಮೊನ್ನೆ ಅಷ್ಟೇ 2 ರೂಪಾಯಿ ಜಾಸ್ತಿ ಮಾಡಿದ್ರು.
ಮನೆ ಹೌದು ಸರ್, ಮನೆಯೇ ಮಾಡಿದ್ದಾರೆ, ಮನೆ ಆಗಿದೆ ಸರ್. ಬೆಲೆ ಇದೆ, ಮಾರೋ ಕೂಲಿ ಇದರೆಲ್ಲ ರೇಟ್ ಜಾಸ್ತಿ, ಎಣ್ಣೆ ರೇಟೆಲ್ಲ ಜಾಸ್ತಿ ಮಾಡಿದ್ರೆ, ಸಂಬಳದ ರೇಟ್ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ಈಗ ಎಲ್ಲ ಕಡೆ ರೇಟ್ ಜಾಸ್ತಿ ಆಗ್ತುಂಟು ಅಲ್ಲ
ಹೌದು ಸರ್, ಎಲ್ಲ ರೇಟ್ ಜಾಸ್ತಿ ಇದೆ. ಆದರೆ ಕೂಲಿ ಮಾಡೋ ಜನಗಳದ್ದು ಸಂಬಳ ಜಾಸ್ತಿ ಇಲ್ಲ, ಬೆಲೆ ಎಲ್ಲ ಜಾಸ್ತಿ ಮಾಡಿ ಎಲ್ಲರಿಗೂ ಸ್ವಲ್ಪ ಸಾಮಾನ್ಯ ಜನರಿಗೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ ಸರ್.
ಸರ್? ಈಗ ಬೆಲೆ ಏರಿಕೆ ಆದರೆ ಏನೋ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಮನೆ ಇಡೋತ್ತಿಗೆ 2000 ರೂಪಾಯಿ ಸಿಗ್ತದೆ, 10 ಕೆಜಿ ಅಕ್ಕಿ ಸಿಗ್ತದೆ,
ಯಾರೂ ಕೊಡ್ತಿಲ್ಲ ಸರ್, ಎಲ್ಲ ಅದು ನಿಲ್ಲಿಸಾರಲ್ಲ ಸರ್, ಇವಾಗ ನಿಂತಾಗೆ ಸರ್.
ನಿಲ್ತೋಗಿದೆ.
ಲೇಡೀಸ್ ಎಲ್ಲ ಫ್ರೀ ಮಾಡ್ತಾರೆ, ನಮ್ಮ ಮೇಲೆಲ್ಲ ಟ್ಯಾಕ್ಸ್ ಹಾಕ್ತಾರೆ. ಇನ್ನೇ ಸರ್ ನಮ್ಮ ಬಡ ಜನ ಏನು ಸರ್ ಮಾಡಬೇಕು?
ಈಗ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿಬಿಟ್ರು ಎಲ್ಲ ಕಡೆ ಓಡಾಡ್ಲಿ ಅಂತ.
ಹೌದು ಸರ್.
ಆದರೆ ಪುರುಷರ ಮೇಲೆ 15% ಜಾಸ್ತಿ ಮಾಡಿದ್ದಾರೆ.
ಹೌದು ಸರ್, ಅದೇ ಎಲ್ಲ ತೊಂದರೆ ಆಗ್ತಾದೆ ಸರ್.
ಏನು ಹೇಳಿ
ಅದು ನಮಗೆ ದುಡ್ಡು ಕೊಟ್ಟರು ಸೀಟ್ ಸಿಕ್ಕಲ್ಲ, ಕೂತ್ಕೊಂಡು ದುಡ್ಡು ಕೊಡ್ತೀವಿ, ನಮಗೆ ಸೀಟ್ ಸಿಗಲ್ಲ. ಎಲ್ಲರೂ ನಿಂತ್ಕೊಂಡೇ ಹೋಗ್ಬೇಕು, ಟ್ರೈನಲ್ಲಿ ಹೋಗಲಿ ಬಸ್ಸಲ್ಲಿ ಹೋಗಲಿ ನಿಂತ್ಕೊಂಡೇ ಹೋಗ್ಬೇಕು ನಾವು.
ನಿಂತ್ಕೊಂಡು ಹೋಗ್ಬೇಕು ಅಂತ.
ಹೌದು ಸರ್.
ಈಗ ಮನೆ ಇಡೋತ್ತಿಗೆ 2000 ರೂಪಾಯಿ ನಿಂತು ಎಷ್ಟು ಸಮಯ ಆಯಿತು
5-6 ತಿಂಗಳಾಗಿದೆ ಸರ್ ಬಂದು, ಯಾರಿಗೂ ಯಾರು ದುಡ್ಡು ಬರ್ತಾ ಇಲ್ಲ ಸರ್. ಹೇಗೆ ನಮ್ಮ ತಾಯಿಗೂ ಬರ್ತಾಯಿತ್ತು, ನಮ್ಮ ತಾಯಿಗೂ ನಿಂತು ಯಾರಿಗೂ ಬರ್ತಾ ಇಲ್ಲ.
ಬರಲಿಲ್ಲ ಅಂತ. ಈಗ ಕರೆಂಟ್ ಬಿಲ್ ಫ್ರೀ
ಕರೆಂಟ್ ಬಿಲ್ ಯಾರಿಗೂ ಫ್ರೀ ಇಲ್ಲ ಸರ್, ನಾವು ದುಡ್ಡು ಕಟ್ತಾ ಇದ್ದೀವಿ, ಕರೆಂಟ್ ಬಿಲ್ ಫ್ರೀ ಯಾವುದಿಲ್ಲ ಸರ್ ನಮಗೆ. ಇಲ್ಲ ಸರ್, ನಾವು ಬಾಡಿಗೆ ಮನೆ ಇರೋದ್ರಿಂದ ನಮ್ಗೆ ಕರೆಂಟ್ ಬರ್ತಾ ಇದೆ ಸರ್.
ಇಲ್ಲ ಅಂತ ಹೇಳ್ತೀವಿ.
ಮೊನ್ನೆ ನಮ್ಮ ಮನೆ ಕಂದಾಯ ಕಟ್ಟಬೇಕು ಕಟ್ಟಿದ್ದಕ್ಕೆ ಅದು ಮನೆ ಕಂದಾಯದಲ್ಲಿ ಬಿಲ್ ಜಾಸ್ತಿ ಮಾಡೋರೆ. ಇಲ್ಲಿ ಕರೆಂಟ್ ಬಿಲ್ ಮೇಲೆ ಟ್ಯಾಕ್ಸ್ ಮಾಡಿದ್ರೆ, ಈಗ ಕರೆಂಟ್ ಬಿಲ್ ನಮ್ಮದು ಫ್ರೀ ಮಾಡಿಲ್ಲ.
ಈಗ ಮನೆ ಟ್ಯಾಕ್ಸ್ ಮೇಲೆ ಕೂಡ ಜಾಸ್ತಿ ಆಗಿದೆ.
ಹೌದು ಸರ್, ಎಲ್ಲ ಎಲ್ಲ ಟ್ಯಾಕ್ಸ್ ಮಾಡಿದ್ದಾರೆ ಸರ್.
ಈಗ ಇನ್ನೊಂದು ಕಡೆ ನೋಡೋದಾದ್ರೆ ಸರ್, ಈಗ 10 ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಮತ್ತೆ ಹೇಳಿದ್ರು 10 ಕೆಜಿ ಅಕ್ಕಿ ಇಲ್ಲ, 5 ಕೆಜಿ ಕೊಡ್ತೇನೆ ಅಂತೇಳಿ ಅದರಲ್ಲಿ 3 ಕೆಜಿ ಕೊಡ್ತಿದ್ದಾರೆ.
ಹಾಂ ಸರ್, 10 ಕೆಜಿ ಕೊಟ್ಟು ಇವಾಗ 3 ಕೆಜಿ ಸರ್ ಕೊಡ್ತಿರೋದು ಇವಾಗ. 3 ಕೆಜಿ ಕೊಡ್ತಾರೆ ಸರ್.
ಹಣ ಕೊಡ್ತಿದ್ದಾರೆ ಸರ್ ಒಳ್ದಾರ್ದು?
ಇಲ್ಲ ಸರ್, ಯಾವುದು ಬಂದಿಲ್ಲ ಸರ್.
ಈ 5 ಕೆಜಿ ಹಣ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ ಸರ್, ನಮ್ಮ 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 ಅಕೌಂಟಿಗೆ ಯಾರಿಗೂ ಬಂದಿಲ್ಲ.
ಈಗ ಈಗ
ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ ಸರ್. ಅವ್ರಿಗೆ ಬೇಕು ಬೇಕಾದ್ರೆ ಅಕೌಂಟೆಲ್ಲ ನಾವು ಕೊಟ್ಟಿರೋ ಒಂದು ಅಕೌಂಟು ಬೇರೆ ಅಕೌಂಟಿಗೆಲ್ಲ ಚೇಂಜ್ ಆಗಿದೆ ಸರ್, ನಮ್ಮ ಯಾರಿಗೂ ಬಂದಿಲ್ಲ ಸರ್.
ಈಗ ನಿಮ್ಮ ಕಡೆ ಎಲ್ಲ ನೋಡೋದಾದ್ರೆ ಸರ್, ಈಗ ಯುವ ನಿಧಿ ಅಂತೇಳಿ 3,000 1,500 ಅಂತೇಳಿ ಬಿಟ್ಟಿದ್ರು ಡಿಗ್ರಿ ಆದವರಿಗೆ, ಡಿಪ್ಲೊಮಾದವರಿಗೆ, ಅದೆಲ್ಲ ಸಿಗ್ತಿದ್ಯಾ?
ಇಲ್ಲ ಸರ್, ನಮಗೆ ಯಾರಿಗೂ ಸಿಕ್ಕಿಲ್ಲ ಸರ್. ಇಲ್ಲ ಸರ್, ನನ್ನ ಮಗಳು ಇವಾಗ SSLC ವರ್ಷ, ನಮಗೆ ಯಾವುದು ಸಿಕ್ಕಿಲ್ಲ ಸರ್.
ಸಿಕ್ಕಿಲ್ಲ ಅಂತ ಹೇಳ್ತೀರಿ,
ಇಲ್ಲ ಸರ್.
ಯಾವುದಿಲ್ಲ ಅಂತ ಹೇಳಿ. ಈ ಬೆಲೆ ಏರಿಕೆ ಬಗ್ಗೆ ಕೊನೆಯದಾಗಿ ಏನು ಹೇಳ್ತೀರಿ?
ಅದೇ ಸರ್, ಬೆಲೆ ಕಮ್ಮಿ ಮಾಡಿ ಸಾಕು ಸರ್, ಕೂಲಿ ಕಮ್ಮಿ ಇದೆ, ಬೆಲೆ ಎಲ್ಲ ಜಾಸ್ತಿ ಮಾಡಿ ಜನಗಳಿಗೆ ತೊಂದರೆ, ಸ್ವಲ್ಪ ಕಮ್ಮಿ ಮಾಡಿ ಸಾಕಿದ್ರೆ ಸ್ವಲ್ಪ ನಮ್ಮ ಸ್ವಲ್ಪ ಕೂಲಿ ಸ್ವಲ್ಪ ಜಾಸ್ತಿ ಮಾಡಿದರೆ ಅನುಕೂಲ ಆಗುತ್ತೆ ಸರ್.
ಈಗ siddaramaiah ಅವರು ಹೇಳ್ತಾರೆ ನಾವು ಬಡವರ ಪರವಾಗಿರುವ ಸರ್ಕಾರ ಅಂತೇಳಿ. ಬಡವರ ಪರವಾಗಿದ್ದರೆ
ಅದೇ ಬಡವ್ರ ಪರವಾಗಿದೆ, ಇದ್ರೂ ಕೂಡ ಕೆಲವ್ರಿಗೆ ಅನುಕೂಲ ಇದೆ, ಕೆಲವ್ರಿಗೆ ಅನುಕೂಲ ಇಲ್ಲ ಸರ್. ಕೆಲವರು ಬಡವ್ರ ಪರವಾಗಿದ್ದೀವಿ ಅಂತಾರೆ, ಸ್ವಲ್ಪ ಕೆಲಸದಾಗಿರೋರಿಗೆ ಸ್ವಲ್ಪ ಅನುಕೂಲ ಆಗ್ತದೆ. ಬಡವ್ರ ಕಡೆ ಸ್ವಲ್ಪ ಕೆಲಸ, ಈ ಕೂಲಿ ಮಾಡೋರು, ಗಾರೆ ಕೆಲಸ ಮಾಡೋರು, ದಿನಗೂಲಿ ಕೆಲಸ ಮಾಡೋರು ಸ್ವಲ್ಪ ಸಂಬಳ ಜಾಸ್ತಿ ಮಾಡೋಂಗೆ ಮಾಡಿಕೊಟ್ರೆ ಸ್ವಲ್ಪ ಇನ್ನೂ ಅನುಕೂಲ ಆಗುತ್ತೆ ಸರ್.
ಈಗ ಸರ್, ಈಗ ತರಕಾರಿ ರೇಟ್ ಕೂಡ ಒಂದು ಕಡೆಯಿಂದ ಜಾಸ್ತಿ ಆಗ್ತಾ ಬಂತು.
ರೇಟ್ ಜಾಸ್ತಿ ಆಗಿದೆ ಸರ್. ಅದೇ ನಿನ್ನೆ ನೋಡಿ ಸರ್, ಟೊಮೊಟೊ 10 ರೂಪಾಯಿ ತಂದರೆ ಅಲ್ಲಿ ಅದು 20 ರೂಪಾಯಿ ಅಂತಾರೆ. ನಿನ್ನೆ 20 ರೂಪಾಯಿ ಕೊಟ್ಟು ಇವತ್ತು ಅದೇ ಇವತ್ತು 30 ರೂಪಾಯಿ ಕೊಡ್ತೀವಿ, ಮತ್ತು ತಿರುಗಿ ಅದೇ ಅದು ನೆನ್ನೆ ಕೊಟ್ಟು ಅದೇ 20 ರೂಪಾಯಿ ಕೊಡಿ ಅಂತಾರೆ. ನೋಡಿ ನೋಡಿ ಎಲ್ಲಿ ನೆನ್ನೆ ತಂದಿರೋ ಈರುಳ್ಳಿ ನಿನ್ನೆ ಅಲ್ಲೇ RMC ಕಮಿಷನಲ್ಲಿ ಹೋಗಿ 28, 29 ರೂಪಾಯಿ, ನಾನು ಮಾಡ್ತಿರೋದು 33 ರೂಪಾಯಿ. ನಿನ್ನೆ ಕೊಟ್ಟಿದ್ದೆ 4 ಕೆಜಿ ಅದನ್ನೇ ಕೊಡು ಅಂದರೆ ಎಲ್ಲಿಂದ 10 ರೂಪಾಯಿ ಸಿಕ್ಕಿದ್ರೆ ನಾನು 15 ರೂಪಾಯಿ ಮಾರ್ಬೋದು. ಟ್ಯಾಕ್ಸ್ ಎಲ್ಲ ಸೇರಿ 14 ರೂಪಾಯಿ ಸಿಗುತ್ತೆ, ನಾನು 25 ರೂಪಾಯಿ ನಾನು ಮಾರ್ಕೋಬೋದು. ಅಲ್ಲೇ 25 ರೂಪಾಯಿ ನಾನು 22 ರೂಪಾಯಿ ಹೆಂಗೆ ಮಾರ್ಕತ್ತೆ ಸರ್?
ಈಗ ನೀವು ತರಕಾರಿ ತಂದು ಇಲ್ಲಿ ಸೇಲ್ ಮಾಡಬೇಕಾದ್ರೆ ರೇಟ್ ಜಾಸ್ತಿ ಆದರೆ ನಿಮಗೂ ಹೊಡೆತ ಅಂತ ಹೇಳ್ತೀರಿ, ತಗೊಳ್ಳೋರಿಗೂ ಹೊಡೆತ ಅಂತ ಹೇಳ್ತೀರಿ.
ಹಾಂ ಸರ್, ನಮಗೆ ಕೊಡ್ತಾ ಸರ್ ಸ್ವಲ್ಪ ಆದಷ್ಟು ಸರ್. ಅದೇನು ಕಮ್ಮಿ ಕೇಳ್ತಾರೆ ಅಲ್ಲ, ಕಮ್ಮಿ ಕೇಳ್ತಾರೆ. ಅದು ಒಂದು ದಿವಸ ಅವತ್ತಿನ ಸೇಲಾರು ಪರವಾಗಿಲ್ಲ, ಆ ಸೇರಲ್ಲಿ ಇಲ್ಲ ಅಂದರೆ ಅದು ಸುಮ್ಮನೆ ಬಿಸಾಕ್ಬೇಕಾಗತ್ತೆ ಸರ್, ಅದು ವೇಸ್ಟ್ ಆಗುತ್ತೆ. ನಾವು 1000 ರೂಪಾಯಿಂದ ನಾವು ಮಾಲ್ ತಗೊಂಬಂದರೆ ಅವತ್ತಿನ ವ್ಯಾಪಾರ ಆದರೆ ಪರವಾಗಿಲ್ಲ, ಅದಾಗಲಿಲ್ಲ ಅಂದರೆ ಬಿಸಿಲು ಟೈಮಲ್ಲಿ ಕೆಲವರು ಕಮ್ಮಿ ಕೊಟ್ಟಿದ್ದೆ ಕಮ್ಮಿ ಕೇಳ್ತಾರೆ, ನಿನ್ನೆ ಕೊಟ್ಟೆ ಅದೇ ರೇಟಿಗೆ ಕೊಡಿ ಅಂತಾರೆ.
ಅದು ಕೂಡ
ಇವಾಗ ಜಾಸ್ತಿ ಆಗಿದೆ ಅವ್ರಿಗೆ ಕೇಳಲ್ಲ, ಒಟ್ಟಿಗೆ ಕಮ್ಮಿ ಇರೋದಕ್ಕೆ ಕೇಳ್ತಾರೆ. ಇಲ್ಲ
ನೀವೀಗ ಒಂದು ಚೀಲ 1,000ಕ್ಕೆ ತಂದರೂ ಕೂಡ ಇಲ್ಲಿ ಅದರಿಂದ
ಸಿಗೋದೇ 100 ರೂಪಾಯಿ ಸರ್, 100 120 ರೂಪಾಯಿ. ಅದರಲ್ಲಿ ಕವರ್ ಇದೆ ಅಂತಾರೆ, ಅದು ಕಲರ್ ಕವರ್ ಕೊಡಿ ಅಂತ ತೊಗೊಳ್ಳೋದಿಲ್ಲ.
ಸಿಗೋದು 100 ರೂಪಾಯಿ ಅಂತ ಹೇಳಿದರೆ ನೀವೀಗ ಓಡಾಡಲಿಕ್ಕೆ ಪೆಟ್ರೋಲ್ ಡೀಸೆಲ್ ಯೂಸ್ ಮಾಡಿರ್ತೀರಿ, ಆದರೂ ಕೂಡ ರೇಟ್ ಜಾಸ್ತಿ ಆಗಿದೆ.
ಆಯ್ತು ಅಲ್ಲಿಗೆ ಬಾ ಸರ್, ಒಂದು ಹೋದರೆ ಸಿಗೋದೇ ನಿಮ್ಗೆ 50 ರೂಪಾಯಿ. ಒಂದು ಚೀಲ ಮಾರಿ ಪೆಟ್ರೋಲಿಂದ ಓಡಾಡಿದ ಸರಿ ನಿಮ್ಗೆ 50 ರೂಪಾಯಿ ಸರ್ ಸಿಗೋದು.
ದಿನ ಕೂಲಿ ಎಲ್ಲ ಸೇರಿ 50
ದಿನಕ್ಕೆ ಒಂದೊಂದು ಸಿಗುತ್ತೆ, ಒಂದೊಂದು ಸಲ ಸಿಗೋಲ್ಲ ಸರ್. ಅದೇ ಬೆಲೆ ಇದ್ದಾಗ ವ್ಯಾಪಾರ ಇದ್ದಂಗೆ ಸರ್, ವ್ಯಾಪಾರ ಆದರೆ ಆಗುತ್ತೆ, ಇಲ್ಲ ಇಲ್ಲ ಸರ್. ಅದೇ ಥರ ಆಗ್ತಿರೋದು ಇವಾಗ.
ಇಷ್ಟೆಲ್ಲ ಕಷ್ಟ.
ಬೆಳಗ್ಗಿಂದ ಹೊರಡಿ, ಬೆಳಗಿಂದ ಒಂದು 600-700 ರೂಪಾಯಿ ವ್ಯಾಪಾರ ಮಾಡಿದ್ವಿ. ಮನೆಯಲ್ಲಿ ಅದೇ ಕೇಳ್ತಾರೆ, ಕಮ್ಮಿ ಕೊಟ್ಟಾಗ ಕಮ್ಮಿ ಕೇಳ್ತಾರೆ, ಜಾಸ್ತಿ ಆದಾಗ ಅವ್ರಿಗೆ ಗೊತ್ತಾಗಲ್ಲ ಜಾಸ್ತಿ ಆಗಿರೋದು. ಅವ್ರ ಜಾಗ ಕಮ್ಮಿ ಕೊಡಿ ಅದೇ ಕೊಡಿ ಅಂತಾರೆ.
ಒಂದು ತರಕಾರಿ ರೇಟ್ ಎಲ್ಲವನ್ನು ಕಡಿಮೆ ಮಾಡಿ ಅಂತ ಹೇಳ್ತೀರಿ
ಹಾಂ ಸರ್, ತರಕಾರಿ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ ಚೆನ್ನಾಗಿರುತ್ತೆ ಸರ್.
ಹನುಮಂತಪ್ಪ ಸರ್.
ಸರ್. ಈಗ ರಾಜ್ಯದಲ್ಲಿ ನೋಡೋದಾದರೆ ಎಲ್ಲ ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗ್ತಿದೆ.
ಹ್ಞೂ.
ಈಗ ಹಾಲಿನ ರೇಟ್ ನೋಡೋದಾದ್ರೆ 5 ರೂಪಾಯಿ ಜಾಸ್ತಿ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ಕೊಬ್ಬರಿ ಎಣ್ಣೆ ಕೆಜಿ ಮೇಲೆ 20 ರೂಪಾಯಿ ಜಾಸ್ತಿ ಆಗಿದೆ. ಅಡುಗೆ ಎಣ್ಣೆ,
ಜನ ಸಾಮಾನ್ಯ ಮೇಲೆ ಎಲ್ಲ ಹೊರೆ ಜಾಸ್ತಿ ಆಗ್ಬಿಟ್ಟೈತೆ ಸರ್. ರೇಟೆಲ್ಲ ಕಡಿಮೆ ಆಗ್ಬೇಕು. ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ ಇವಾಗ.
ಈ ರೀತಿ ಬೆಲೆ ಏರಿಕೆ ಆದರೆ ಹೇಗೆ ಸರ್ ಜನಸಾಮಾನ್ಯರು?
ಅದೇ ನೋಡಿ, ನಾವು ಒಂದೊಂದು ಸರಿ ಕೆಲಸನೇ ಇರೋಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ. ಒಂದೊಂದು 2 ದಿನ 3 ದಿನಕ್ಕೆ ಒಂದೊಂದು ಸರಿ ಕೆಲಸ ಮಾಡ್ತೀವಿ. ಒಂದು ವಾರದಾಗೆ 2 ದಿನ 3 ದಿನ ಕೆಲಸ ಇರೋಲ್ಲ, ಸಿಕ್ಕಾಪಟ್ಟೆ ಕಷ್ಟ. ರೇಟೆಲ್ಲ ಕಡಿಮೆ ಮಾಡಬೇಕು.
ಈಗ ಹಾಲಿನ ರೇಟ್ ಜಾಸ್ತಿ ಆದರೆ ಕೆಲವರು ಹೇಳ್ತಾರೆ ಹಾಲಿನ ರೇಟ್ ಜಾಸ್ತಿ ಆದರೆ ತೊಂದರೆ ಇಲ್ಲ, ರೈತರಿಗೆ ಹೆಲ್ಪ್ ಆಗ್ತದೆ ಅಂತ. ಆದರೆ ನೋಡೋದಾದರೆ ರೈತರಿಗೆ ಸಬ್ಸಿಡಿ ಸಿಗ್ತಿಲ್ಲ
ಸಬ್ಸಿಡಿ ರೈತರು ಸಿಗುತ್ತಾ?
ರೈಟ್ ಸಬ್ಸಿಡಿನೂ ಕೊಡ್ತಾಯಿಲ್ಲ.
ಟೌನಲ್ಲಿ ಮಾಡ್ತಾರ, ಹಳ್ಳಿಯಲ್ಲಿ ಯಾಕೆ ಕಡಿಮೆ ಮಾಡ್ತಾರೆ?
ಸರ್. ಒಮ್ಮೆ
ಅಲ್ಲಿ 25 ರೂಪಾಯಿನ 30 ರೂಪಾಯಿಗೆ ಮಾತಾಡ್ತಾರೆ, ಇಲ್ಲಿ ಬಂದು 50 ರೂಪಾಯಿ ಮಾಡ್ತಾರೆ. ಅರ್ಧಕ್ಕೆ ಅರ್ಧ ರೇಟ್ ಜಾಸ್ತಿ. ಏನೋ 1 ರೂಪಾಯಿ 2 ರೂಪಾಯಿ ಮಾಡ್ತಾರಪ್ಪ. ಎಲ್ಲ ಫ್ರೀ ಕೊಟ್ಟರೆ ಕೆಲಸ ಯಾವನು ಮಾಡೋಲ್ಲ, ಆಮೇಲೆ ದುಡ್ಡು ಬರೋಲ್ಲ. ಇದೆಲ್ಲ ಫ್ರೀ ಕೊಡಬಾರ್ದು, ರೇಟ್ ಫಿಕ್ಸ್ ಮಾಡ್ಬೇಕು. ಯಾವ್ದಕ್ಕಾರ ಆಯಿತು ಕೆಲಸ ಕೊಡಬೇಕು. ಆದರೂ ಫ್ರೀ ಕೊಡೋದೆ ಕೆಲಸ ಕೊಡಲಿ, 1 ಅವರ್ 2 ಅವರ್ 3 ಅವರ್ ಈ ಥರ ಕೆಲಸ ಕೊಟ್ಬಿಟ್ಟು ಕೊಡಲಿ. ಫ್ರೀ ಕೊಡಬಾರ್ದು ಯಾವುದು. ಫ್ರೀ ಕೊಟ್ಟರೆ ಯಾರು ಕೆಲಸ ಮಾಡೋಲ್ಲ, ಎಲ್ಲ ನಿರುದ್ಯೋಗಿಗಳಾಗ್ಬಿಡ್ತಾರೆ. ನೀರು ಉದ್ಯೋಗ ಬೇಕು ಜನಗಳಿಗೆ.
ಸರ್, ನಾವು ಉತ್ತರ ಕನ್ನಡದ ಕಡೆ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳ್ತಿದ್ರು, ತೋಟದ ಕೆಲಸಕ್ಕೆ ಆಗಿರಲಿ, ಇದು ಗದ್ದೆ ಕೆಲಸಕ್ಕಾಗಲಿ ಜನ ಸಿಗ್ತಿಲ್ಲ ಅಂತೇಳಿ.
ಹ್ಞೂ.
ಕೇಳಿದರೆ ಫ್ರೀ ಹಣ ಸಿಗ್ತದೆ, ಆರಾಮ್ಸೆ ಮನೇಲಿ ಇರ್ತೇವೆ ಅಂತ ಹೇಳಿ.
ಮಾಡಿದ ಬೇರೆದು ಇದು ಅದು ಹೇಳ್ಬಾರ್ದು ಇಲ್ಲಿ ನನಗೆ. ಆ ಫ್ರೀ ಸಿಗ್ತದೆ ಅಂತೇಳಿ ಮನೆಗೆ ಇದ್ಕೊಂಡು ಬೇರೆ ಕಡೆ ಎಲ್ಲ ಹೊಲ್ಗುಳಾಗ ಹೋಗಿ ಕುಂತ್ಕೊಂಡು ಈಸ್ಪಟ್ಟಾಡ್ತಾರೆ. ಅಲ್ಲೂ ಆ ಥರ ಇವರೇ ಕೆಡಿಸ್ಬಿಡ್ತಾರೆ. ಫ್ರೀ ಕೊಟ್ರೆ ಹಿಂಗೆ ಆಗತ್ತೆ.
ಸರ್, ಈಗ ಮನೆ ಒಡತಿಗೆ 2000 ರೂಪಾಯಿ ಅಂತೆಲ್ಲ ಕೊಟ್ಟರು, 10 ಕೆಜಿ ಅಕ್ಕಿ, 200 ಯೂನಿಟ್ ಕರೆಂಟ್ ಫ್ರೀ, ಇದೆಲ್ಲ ಈಗ ಕೂಡ ಸಿಗ್ತಿದೆಯಾ, ಸ್ಟಾಪ್ ಆಗಿದೆಯಾ ಸರ್?
ಏನು ಇದೇನಪ್ಪ ಇದು, ನಾವಂತೂ ತಗೊಂಡಿಲ್ಲ.
ಫ್ರೀ ನಾವು ತೊಗೊಂಡಿಲ್ಲ, ಅದು ಇದು ಯಾರು ಬಂದಿಲ್ಲ. ನಮ್ಮ ಮನೆಯಲ್ಲಿ ನಾನು, ನಮ್ಮ ಮನೆಯವ್ರು ನಾವು ಇರೋಷ್ಟೇ ಇರೋದು. ಬಂದು ಇವಾಗ 2-3 ತಿಂಗಳಾಯ್ತು ಬಂದಿಲ್ಲ ಅಂತಾರೆ. ನಮ್ಮನ್ನು ನಾವು ಮಾಡಿಸಿಲ್ಲ, ಇದು ಫ್ರೀ ತೊಗೊಂಡಿಲ್ಲ ನಾವು, ಯಾವುದು ಫ್ರೀ ತೊಗೊಂಡಿಲ್ಲ ನಾವು.
ಹಾಂ, ಇಲ್ಲ ಅಂತ ಹೇಳ್ತೀರಿ.
ಹಾಂ, ನಾವು ತೊಗೊಂಡಿಲ್ಲ.
ರೈತರಿಗೆ ಹಾಲಿನ ರೇಟು ಮೊದಲು ಸಿಗ್ತಿದ್ದಾಗೆ ಸಿಗ್ತಿದೆಯಾ, ಕಡಿಮೆ ಸಿಗ್ತಿದೆಯಾ?
ಎಲ್ಲಿ ನಮ್ಮ ಇಲ್ಲಿ ಟೌನ್ ಒಳಗೆ ಓಟು 50,000 ರೂಪಾಯಿ ಹಾಕ್ತಿದ್ದಾರೆ. ಅಲ್ಲಿ ಹಳ್ಳಿ ಒಳಗೊಳಗೆ ನಾಲ್ಕೈದು ರಾಸು ಕಟ್ಕೊಂಡಿರ್ತಾರೆ. 30 ರೂಪಾಯಿ ಹೇಳ್ತಾರೆ, 28 ರೂಪಾಯಿ ಕೊಡ್ತಾರೆ. ಅದು ಮತ್ತು ಅವರೆಲ್ಲ ಓಟು ಅಲ್ಲಿ ತಗೊಂಡು ಹೋಗ್ತಾರಲ್ಲ, ಅದನ್ನು ಹೊರೆಲ್ಲ ಓಟು ಅವರೇ ಅದಕ್ಕೆ ಹಾಕ್ತಾರೆ. ಅವ್ರು ಹಾಲಿನ ಡೈರಿಯವರು ಅದಕ್ಕೆ ಹಾಕ್ಬೇಕು ಅವ್ರು ಉಳಿಯೋಕಂದ್ರೆ.
ಈಗ ರೈತರಿಗೆ ಕೊಡ್ತಿರೋದು ಕಡಿಮೆ ಹಾಲು, ಇಲ್ಲಿ ಪೇಟೆಯಲ್ಲಿ ಡಬಲ್ ರೇಟಿಗೆ ಮಾರುತ್ತೆ ಸರ್.
ಕಡಿಮೆ ಡಬಲ್ ರೇಟಿಗೆ ಮಾರೋದು.
ಈಗ ನೋಡೋದಾದ್ರೆ ಬೆಲೆ ಏರಿಕೆ, ಈಗ ಬೆಂಗಳೂರಲ್ಲಿ ಜೀವನ ಮಾಡುವವರಿಗೆ ಈಗ ಹಾಲಿನ ರೇಟ್ ಜಾಸ್ತಿ ಆಯಿತು, ಇನ್ನೊಂದು ಕಡೆ ತರಕಾರಿ ರೇಟ್ ಜಾಸ್ತಿ ಆಯಿತು.
ಜೀವನ ಮಾಡು ಎಲ್ಲ ಪ್ರತಿಯೊಂದು ರೇಟೇ, ಎಲ್ಲರೂ ರೇಟೇ.
ಈಗ ಒಂದು ಕಡೆ
ಅದರಲ್ಲಿ ಪರಿಸ್ಥಿತಿ ಏನಪ್ಪ ಅಂದರೆ, ಇವತ್ತು 25, 15,000 ರೂಪಾಯಿ ಸಂಬಳ ತಗೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ ಇಲ್ಲಿ.
ಬೆಂಗಳೂರಲ್ಲಿ
25,000 ತಗೊಂಡು ಜೀವನ ಮಾಡೋಕ್ಕಾಗಲ್ಲ. ಏನಪ್ಪ ಅಂದ್ರೆ ಅವರು ಇವತ್ತು ಪರಿಸ್ಥಿತಿಗೆ 50-60 ಸಾವಿರ ರೂಪಾಯಿ ತಗೊಂಡು 1 ಲಕ್ಷಗಟ್ಟಲೆ ಸಂಬಳ ತಗೊಂಡರು ಕೂಡ ಅವತ್ತಲ್ಲೇ ಒಂದು ಬಿಲ್ಡಿಂಗ್ ಗಾಡಿ 50,000 ಕಟ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಅವ್ನು ಸೈಟ್ ತಗೊಂಬಕ್ಕಾಗಿಲ್ಲ. ಬೆಂಗಳೂರು ತಗೊಂಬಕ್ಕಾಗುತ್ತೆ? ಆಗೋದಿಲ್ಲ. ಈಗ 15,000 ರೂಪಾಯಿ 20,000 ರೂಪಾಯಿ ತಗೊಂಡ್ರೆ ಜೀವನ ಮಾಡೋದು ಕಷ್ಟ.
ಕಷ್ಟ
ಅವ್ನು ಹೇಳ್ದೆ ಕೇಳಿದ್ರೆ ಆಯ್ತು ಅಂತ ಹೊಂಟೋಗ್ಬೇಕು. ಅಂಗಡಿ ಒಳಗೆ ಸಾಲ ಮಾಡ್ಕೊಂಡ್ರು ಕೂಡ ಅವ್ನು ಹೇಳಿ ಕೇಳ್ದೆ ಹೊಂಟೋಗ್ಬೇಕು.
ಸರ್. ಈಗ ನೀವು ಹಿರಿಯರಾಗಿ ನಿಮ್ಮ ಹತ್ರ ಕೇಳೋದಾದ್ರೆ, ಈಗ ರೈತರಿಗೆ ಅವರದ್ದಾದ ಬೆಂಬಲ ಸಿಗ್ತಿಲ್ಲ, ಅವರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಿಲ್ಲ.
ಸಿಗ್ತಿಲ್ಲ, ಬೆಲೆ ಇಲ್ಲ, ಬೆಲೆ ಇಲ್ಲ. ರೈತರು ಏನು ಬೆಳೀತೋ ಅವ್ರಿಗೆ ಬೆಲೆ ಇಲ್ಲ, ಅರ್ಧ. ಇಲ್ಲಿ 25ರಲ್ಲಿ 20 ಸಿಗ್ತವೆ ನಿಮಗೆ, ಅವ್ರು ಬಂದು 50 ಮಾರ್ತಾರೆ.
ಹಾಂ, ಬೆಲೆ ಸಿಗ್ತಿಲ್ಲ ರೈತನಿಗೆ.
ಸಿಗ್ತಿಲ್ಲ ರೈತರಿಗೆ.
ಈಗ ರೈತ ಎಲ್ಲಿಯಾದರೂ ಬೆಳೆಯುವುದನ್ನು ನಿಲ್ಲಿಸಿದರೆ, ಅಂದರೆ ಭತ್ತ ಆಗಿರಲಿ ಜೋಳ ಆಗಿರಲಿ ಬೆಳೆಯುವುದನ್ನು ನಿಲ್ಲಿಸಿದರೆ, ಬೆಂಗಳೂರಲ್ಲಿ ಎಲ್ಲರೂ IT ಕಂಪನಿಗೆ ಬಂದರೆ ತಿನ್ನುವುದೇನು ಸರ್?
ಅಂದಾಗತಿ ಏನು, ಅಲ್ಲಿಂದ ಓಟು ಬೆಳೆ ಬೆಳೆದ್ರೆ ಓಟು ಇಲ್ಲಿ ಟೌನಲ್ಲಿ ತಿನ್ನಕ್ಕೆ ಅನ್ನ, ಇಲ್ಲೇ ಟೌನಲ್ಲಿ ಬೆಳೆಯೋಕ್ಕಾಗೋದಲ್ಲ.
ಟೌನಲ್ಲಿ ರೇಟ್ ಜಾಸ್ತಿ ಮಾಡ್ತಿದ್ದಾರೆ.
ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ಆ ಕಡೆ ಹೊರಗಡೆಯಿಂದ ಬೆಳೆದು ಬಂತ ಇಲ್ಲಿ ತಿನ್ನೋಕ್ಕಾಗೋದು. ಅದಿಲ್ಲಪ್ಪ ಅಂದರೆ ಇಲ್ಲ. ಇಲ್ಲಿ ರೈತರಿಗೆ ಪ್ರಿಯ ಕೊಡ್ತಾರಂತಂತಂದ್ರೆ ಏನು ಹೇಳೋಕ್ಕಾಗುತ್ತೆ? ಪ್ರಿಯ ಏನು ಕೊಡ್ತಾರೆ ಈಗೆಲ್ಲ ಹಳ್ಳಿ ಒಳಗೆ ಏನು ಗೊತ್ತು, ಹಳ್ಳಿ ಒಳಗೆ ಬೆಳ್ತಾರೆ ಗೊತ್ತಾಗೋದಿಲ್ಲ. ಏನು ನಮಗೆ ಫ್ರೀಯಾಗಿ ಕೊಟ್ಟರು ಅನ್ಕತ್ತ ಅವ್ರಿಗೆ ಪರಿಸ್ಥಿತಿ.
ಈಗ ಊರ ಕಡೆ ನೋಡಿದರೆ ಮಹಿಳೆಯರಿಗೆಲ್ಲ ಬಸ್ ಓಡಾಡಲಿಕ್ಕೆ ಫ್ರೀ, 10 kg ಅಕ್ಕಿ ಫ್ರೀ, 200 ಯೂನಿಟ್ ಕರೆಂಟ್ ಫ್ರೀ, ಯುವ ನಿಧಿ 3,000 1,500, ಮನೆ ಇಡೋದಕ್ಕೆ 2,000, ಇದೆಲ್ಲ ಫ್ರೀ.
ಹಾಂ ಹ್ಞೂ ಇದೆಲ್ಲ ಫ್ರೀ ಕೊಟ್ಟಿರ್ತಾರೆ. ಕೊಟ್ಟರು ಕೂಡ ಏನು ಸರ್ಕಾರ ಈಗ ಕೊಳ್ಳೆ ಹೊಡಿತೈತೆ, ಕೊಳ್ಳೆ ಹೊಡಿತೈತೆಲ್ಲ, ಕೊಳ್ಳೆ ಹೊಡಿತಿದ್ದಾರೆ ಅವರು.
ಏನು ಹೇಳ್ತೀರಿ, ಕೊಳ್ಳೆ ಹೊಡಿತಿದ್ದಾರೆ ಅಂತೇಳಿ? ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್.
ಸರ್, ಈಗ ಆಟೋದವ್ರ ಹತ್ರ ಯಾರ ಹತ್ರನೇ ಕೇಳಿದರೆ ಒಂದು ಹೇಳ್ತಾರೆ ನಮ್ಮ ಬಾಡಿಗೆಯನ್ನು ಟೂ ವೀಲರ್ಸ್ ಹೊಡಿತಿದ್ದಾರೆ, ರ್ಯಾಪಿಡೋ ಹೊಡಿತಿದ್ದಾರೆ ಅಂತೇಳಿ. ನಿಮ್ಮ ಅಭಿಪ್ರಾಯ ಸರ್?
ಎಲ್ಲರೂ ಕೆಲಸ ಮಾಡೋಕ್ಕೆ ಬಂದಾರೆ, ಮಾಡಲಿ. ಎಲ್ಲರೂ ಎಲ್ಲ ಬೋರ್ಡ್ ತಗೊಂಡು ಅವರು ಇನ್ಸೂರೆನ್ಸ್ ಕಟ್ಟಿ ಆಮೇಲೆ ಮೀಟ್ರ್ ಪಾಸಿಂಗ್ ಮಾಡಿಕೊಂಡು ಆಮೇಲೆ ಒಂದು 2 ವರ್ಷಕ್ಕೆ ಒಂದು ಸತಿನ FC ಮಾಡಬೇಕು. ಅದೆಲ್ಲ ಮಾಡ್ಕೊಂಡು ಅವರು ಮಾಡಲಿ. ನಾವು ಯಾರಿಗೂ ಬೇಡ ಅಂತ ಹೇಳಲ್ಲ.
ವೈಟ್ ಬೋರ್ಡ್ ಮನೆ ಬೋರ್ಡನ್ನ ಇಟ್ಕೊಂಡ್ಬಿಟ್ಟು ಎಲ್ಲನೂ ಓಡಿಸ್ತಾರೆ. ಇವಾಗ ಕೆಲ್ಸಕ್ಕೆ ಹೋಗೋರೆಲ್ಲ ಬಾಡಿಗೆ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಆಫೀಸ್ಗೆ ಹೋಗ್ಬಿಟ್ಟು ತಿರ್ಗಾ ಸಾಯಂಕಾಲ ಬರುವಾಗ ಆಫೀಸಿಂದ ಓಡಿಸ್ಕೊಂಡು ಬರ್ತಾರೆ. ಇವಾಗ ನಮ್ಮಂಥ ಆಟೋವ್ರು ಏನು ಮಾಡೋದು, ಸುಮ್ಮನೆ ಕೂತ್ಕೊಂಡಿರ್ತೀವಿ.
ಈಗ ಆಟೋದವರು ಬಾಡಿಗೆ ಮಾಡಬೇಕು ಅಂತೇಳಿ ಆಟೋಗೆ ಬಂಡವಾಳ ಎಲ್ಲ ಹಾಕಿ ಆಟೋ ತೆಗೆದಿರ್ತಾರೆ.
ಹೌದು, ನಾವು ಅದಕ್ಕೋಸ್ಕರನೇ ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿತೀವಿ. ಇವಾಗ ಆಫೀಸ್ ಹೋಗೋ ಕೆಲಸ ಜನನೇ ಇವಾಗ ಮುಕ್ಕಾಲು ಭಾಗ ಏನು ಮಾಡಿದ್ದಾರೆ, ಪೆಟ್ರೋಲ್ ಕಾಸಿಗಾಗುತ್ತಂತ ಈಗ ಪ್ರತಿಯೊಬ್ಬರು ಓಡಿಸ್ತಾ ಇದ್ದಾರೆ.
ಈಗ ಆಟೋದವರಿಗೆ ಒಂದು ಕಡೆಯಿಂದ ರ್ಯಾಪಿಡೋ, ಓಲಾ, ಉಬರಿಂದ ಹೊಡೆತ ಬಿತ್ತು, ಒಂದು ಕಡೆಯಿಂದ ಲಾಭ ಆಗಿದೆ ಆಟೋದವರಿಗೆ ಆ್ಯಪಿಂದ.
ಹ್ಞೂ, ಅದು ಬಿಡಿ, ಅದು ಮೀಟ್ರ್ ಹಾಕೊಂಡು ಆಗೋದು ಕಾಸು ಕೊಡ್ತಾರೆ ಅವ್ರು. ನಾವು ಸುಮ್ಮನೆ ಮೀಟ್ರ್ ಹಾಕೊಂಡು ಹೋದ್ರೂ ಅದೇ ಕಾಸು ಬರುತ್ತೆ, ಓಲಾ ಊಬರ್ ಯೂಸ್ ಮಾಡಿದ್ರು ನಮ್ಗೆ ಕಾಸು ಬರುತ್ತೆ. ಕೆಲಸ ಮಾಡೋಕ್ಕೆ ಯಾವ ಯಾವ ದುಡ್ಡು ಬರೋದು ಹೆಂಗೆ ಬೇಕಾದ್ರೆ ಬರುತ್ತೆ, ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ. ಫ್ರೀ ಬಸ್ಸಿಂದ ಏಟು ಬಿತ್ತು, ಅದು ಯಾರೋ ಪಾಪ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ. ನಮಗೂ ಲಾಸ್ ಆಯಿತು, ಇಲ್ಲ ಅಂತ ಹೇಳಿಲ್ಲ. ಇದು ನೋಡಿ ಹೆಣ್ಮಕ್ಳಿಗೆ ಯೂಸ್ ಆಯಿತು ಅಂತ ಹೋದ್ರು ಸ್ವಲ್ಪ ದಿವಸ, ಆಮೇಲೆ ಬಸ್ ಇಲ್ಲ, ರಶ್ ಜಾಸ್ತಿ, ಈಗ ಅದು ಇದೊಂದು ಪ್ರಾಬ್ಲಮ್ ಅಂತೆಲ್ಲ ಕಂಪ್ಲೇಂಟ್ಗಾಗಿ ತಿರ್ಗಾ ಎಲ್ಲ ನಮಗೆ ಬರ್ತಾ ಇದ್ದಾರೆ.
ಸರ್, ಈಗ ಇನ್ನೊಂದು ಕಡೆ ನೋಡೋದಾದರೆ ಬೆಲೆ ಏರಿಕೆ, ಈಗ ಹಾಲಿನ ದರ ರೇಟ್ 5 ರೂಪಾಯಿ ಜಾಸ್ತಿ ಆಯಿತು, ತರಕಾರಿ ಬೆಲೆ ಜಾಸ್ತಿ ಆಗಿದೆ. ಇನ್ನೊಂದು ಕಡೆಯಿಂದ ತೆಂಗಿನ ಎಣ್ಣೆ, ಅಡಿಗೆ ಎಣ್ಣೆ ಎಲ್ಲ ರೇಟ್ ಜಾಸ್ತಿ ಆಗಿದೆ. ತೆಂಗಿನ ಎಣ್ಣೆ ನೋಡೋದಾದರೆ ಕೆಜಿ ಮೇಲೆ 20 ರೂಪಾಯಿ ಜಾಸ್ತಿ ಆಗಿದೆ, ಅಡಿಗೆ ಎಣ್ಣೆ ನೋಡೋದಾದರೆ 10 ರೂಪಾಯಿ ಜಾಸ್ತಿ ಆಗಿದೆ
ನಮಗೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಮಾಡಿಕೊಡ್ಬೇಕು ಗೌರ್ಮೆಂಟ್ ಅವ್ರು. ಮೀಟ್ರ್ ಚಾರ್ಜ್ ಇದು ಮಾಡಿ ಇವಾಗ 4-3 ವರ್ಷ ಆಗೋಯಿತು. ನಮಗೆ ಸ್ವಲ್ಪ ಮಾಡಿಕೊಟ್ರೆ ನಮಗೂ ಒಂದು 10 ರೂಪಾಯಿ ಜಾಸ್ತಿ ಸಿಗುತ್ತೆ ಅಷ್ಟೇ.
ಅಷ್ಟಂತ ಹೇಳ್ತಾರೆ
ಅವು ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗುತ್ತೆ, ಎಲ್ಲ ರೇಟ್ ಹಂಗೆ ಇರೋದಿಲ್ಲ. 10 ವರ್ಷಕ್ಕೆ ಮುಂಚೆ ರೇಟ್ ಇವತ್ತು ಆ ರೇಟಿಗೆ ಬೇಕಾದರೆ ಸಿಗಲ್ಲ.
ಸರ್. ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ರು, ಮನೆ ಇಡೋತ್ತಿಗೆ 2000 ರೂಪಾಯಿ, 10 ಕೆಜಿ ಅಕ್ಕಿ ಫ್ರೀ, 200 ಯೂನಿಟ್ ಕರೆಂಟ್ ಫ್ರೀ ಎಲ್ಲ ಸಿಗ್ತಿದೆಯಾ ಸರ್?
ಹ್ಞೂ ಹ್ಞೂ ಸಿಗುತ್ತೆ, ಎಲ್ಲನೂ ಹೇಳಿ ಸರ್ ಅಷ್ಟು ಸಿಗಲ್ಲ, ಏನೋ ಹೆಚ್ಚು ಕಡಿಮೆ ಸಿಗುತ್ತೆ. ಕಡಿಮೆ ಕಡಿಮೆ ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ರು 200 ಮೀಟ್ರು ಅದು ಏನಾಗುತ್ತೆ, ಈ ಮನೆಗೆ ಯೂಸ್ ಮಾಡ್ತಾ ಇದೀವಲ್ಲ ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ.
ಜಾಸ್ತಿ ಬರ್ತದೆ ಅಂತ ಹೇಳ್ತೀರಿ ಸರ್.
ಹ್ಞೂ, ಏನು ಮಾಡೋಕ್ಕಾಗಲ್ಲ.
ಇನ್ನೊಂದು ಕಡೆ ನೀವು ಆಟೋ ಡ್ರೈವರ್ ಆಗಿ ಎಲ್ಲ ಕಡೆ ಓಡಾಡ್ತೀರಿ ಬೆಂಗಳೂರಲ್ಲಿ, ರಸ್ತೆ ಎಲ್ಲ ಹೇಗಿದೆ ಸರ್?
ಹ್ಞೂ, ರಸ್ತೆಗೆಲ್ಲ ಇವಾಗ ಇವಾಗ ನಮ್ಮ RT ನಗರ, ಆನಂದ್ ನಗರ ಕಡೆ ಹೋದರೆ ತುಂಬ ಮೋಸ ಆಗಿದೆ. ಅದು RT Nagar main road ಮಾಡ್ತಾರೆ ಮಾಡ್ತಾರೆ, 1.5 ವರ್ಷದಿಂದ ಒಂದು ರೋಡನ್ನು ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ರೆಡಿ ಮಾಡಿಕೊಟ್ರೆ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ ಅಷ್ಟೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.